ಎಲ್ರಿಗೂ ನಮಸ್ಕಾರ. COLESTROL INCREASE ಆದಾಗ ಕೊಲೆಸ್ಟ್ರಾಲ್ ಕಡಿಮೆ ಮಾಡುವ ಸಲುವಾಗಿ, ದೇಹದಲ್ಲಿ ಕೊಬ್ಬಿನಂಶ ಹೆಚ್ಚಿಗಾದಾಗ ಕೊಬ್ಬಿನಂಶ ಕಡಿಮೆ ಮಾಡುವ ಸಲುವಾಗಿ ನಾವು ಡೈಲಿ ನೈಟ್ ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಚಮಚ ಮೆಂತೆ ಬೀಜಗಳನ್ನು ಹಾಕಿ ನೆನೆಯಲು ಬಿಡಿ. ಒಂದು ಗ್ಲಾಸ್ ನೀರಿನಲ್ಲಿ ನೀವು ಒಂದು ಚಮಚ ಮೆಂತೆ ಬೀಜಗಳನ್ನು ಹಾಕಿ ನೀವು ಹೋಲ್ ನೈಟ್ ನೆನೆಯಲು ಬಿಡಿ. ಹೋಲ್ ನೈಟ್ ನೆನೆದ ನಂತರ ನೀವು ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಮೆಂತೆ ಬೀಜಗಳನ್ನು ಚೆನ್ನಾಗಿ ನೆನೆದಿರುವ ಮೆಂತೆ ಬೀಜಗಳನ್ನು ಚೆನ್ನಾಗಿ ಅಗಿದು ಅಗಿದು ತಿನ್ನುವುದರಿಂದ ನಂತರ ಮತ್ತು ಆ ನೆನೆದಿರುವ ಮೆಂತೆ ಬೀಜಗಳ ನೀರನ್ನ ನಂತರ ನೀವು ಸೇವಿಸೋದು ಬಂದಲ್ಲಿ ನೆನೆದಿರುವ ಮೆಂತೆ ಬೀಜಗಳನ್ನು ಚೆನ್ನಾಗಿ ಅಗಿದು ಅಗಿದು ತಿಂದು ನಂತರ ನೆನೆದಿರುವ ಈ ಮೆಂತೆ ಬೀಜಗಳ ನೀರನ್ನ ನಂತರ ಸೇವಿಸುವುದರಿಂದ ಸತತವಾಗಿ ಬಿಫೋರ್ ಬ್ರೇಕ್ಫಾಸ್ಟ್ ಸತತವಾಗಿ ಮೂರು ತಿಂಗಳು ಸೇವಿಸುತ್ತಾ ಬಂದಲ್ಲಿ ನಮ್ಮ ದೇಹದಲ್ಲಿ ಯಾವುದೇ ರೀತಿಯಂತ ಕೊಲೆಸ್ಟ್ರಾಲ್ ಇದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿ ಕಡಿಮೆ ಆಗತ್ತೆ, ಕೊಲೆಸ್ಟ್ರಾಲ್ ಡಿಕ್ರೀಸ್ ಆಗತ್ತೆ. ನಾವು ನೆನೆದಿರುವ ಮೆಂತೆ ಬೀಜಗಳನ್ನು ಚೆನ್ನಾಗಿ ಅಗಿದು ತಿಂದು ನಂತರ ನೆನೆದಿರುವ ಮೆಂತೆ ಬೀಜಗಳ ನೀರನ್ನ ಚೆನ್ನಾಗಿ ಸೇವಿಸಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸೇವಿಸೋದ್ರಿಂದ ಸತತವಾಗಿ ಮೂರು ತಿಂಗಳು ಸೇವಿಸುತ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇರಲ್ಲ. ಊಟ ಚೆನ್ನಾಗಾಗತ್ತೆ ಮತ್ತು ಹಸಿವೆ ಚೆನ್ನಾಗಾಗತ್ತೆ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ನ್ಯಾಚುರಲ್ ಆಗಿ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ನಮಗೆ. ಮತ್ತು ನಮಗೆ ಹೇರ್ಗೆ ಸ್ಟ್ರೆಂತ್ ಬರುತ್ತೆ ಮತ್ತು ನಮಗೆ ನಮ್ಮ ಬಾಡಿ ಡಿಟಾಕ್ಸಿಫೈಡ್ ಆಗುತ್ತೆ, ನಮಗೆ ಕೊಲೆಸ್ಟ್ರಾಲ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಇದ್ದಾಗ ಬಹಳಷ್ಟು ಅಂದ್ರೆ ಬಹಳಷ್ಟು ನಾವು ಸಂಪೂರ್ಣವಾಗಿ ನಮಗೆ ಬಹಳಷ್ಟು ಡೇಂಜರ್ ಝೋನ್ ಅಲ್ಲಿ ಇದ್ದಿರ್ತೀವಿ. ಹಾಗಾಗಿ ನಮ್ಮ COLESTROL INCREASE ಆದಾಗ ಈ ಮೆಂತೆ ಬೀಜಗಳನ್ನು ಚೆನ್ನಾಗಿ ಅಗಿದು ತಿಂದು ಮತ್ತು ಮೆಂತೆ ಬೀಜಗಳನ್ನು ನೆನೆದಿರೋ ನೀರನ್ನ ಸೇವಿಸೋದ್ರಿಂದ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ಹಾಗಾಗಿ ನಮ್ಮ ಕೊಲೆಸ್ಟ್ರಾಲ್ ಕಡಿಮೆ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗತ್ತೆ. ಸತತವಾಗಿ ಮೆಂತೆ ಬೀಜಗಳು ಹಾಗೂ ಮೆಂತೆ ಬೀಜಗಳ ನೀರನ್ನ ಸೇವಿಸುತ್ತಾ ಬಂದಲ್ಲಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಸತತವಾಗಿ ನಾವು ಮೂರು ತಿಂಗಳು ಸೇವಿಸುತ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.